ಇದು ನಿನ್ನೆ ಮಧ್ಯಾಹ್ನ, ಅಂದರೆ ಶನಿವಾರ ಸ್ಯಾಟರ್ಡೇ ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ನಾನು ಬ್ರಂಚ್ ಊಟ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಟಿಫನ್ ಏನೂ ಮಾಡಿರಲಿಲ್ಲ. ಸರಿಯಾಗಿ 12 ಗಂಟೆಗೆ ಊಟನೇ ಮಾಡಿಬಿಡೋಣ ಅಂತ ಬಿಸಿ ಬಿಸಿಯಾಗಿರೋ ಅನ್ನ ಮತ್ತು ಹೆಸರುಬೇಳೆ ಪಪ್ಪು, ಅದ್ರ ಜೊತೆಗೆ ಇದು ಚಪ್ಪರದ ಅವರೆಕಾಯಿ ಫ್ರೆಶ್ ಆಗಿತ್ತು, ಎಳೆಯದಾಗಿತ್ತು. ಅದನ್ನೇನಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅಲ್ಲ ಮೆಣಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಕಿದ್ದೀನಿ. ಯಾಕೆಂದರೆ ನನಗೆ ಜ್ವರ ಇರೋದ್ರಿಂದ ಬರೀ ಖಾರದ ಪುಡಿ ಮತ್ತು ತೆಂಗಿನಕಾಯಿ ತುರಿ ಇಷ್ಟು ಹಾಕಿಬಿಟ್ಟು ಒಗ್ಗರಣೆಯಲ್ಲಿ ಬಾಡಿಸಿ ಪಲ್ಯ ಮಾಡಿದ್ದೀನಿ. ರುಚಿ ಅಂತೂ ಅತ್ಯದ್ಭುತವಾಗಿದೆ. ಚಪ್ಪರದ ಅವರೆಕಾಯಿ ಎಳೆಯದಾಗಿರೋದ್ರಿಂದ, ಫ್ರೆಶ್ ಆಗಿರೋದ್ರಿಂದ ಟೇಸ್ಟ್ ಅತ್ಯದ್ಭುತವಾಗಿದೆ. ಆಮೇಲೆ ಹೆಸರುಬೇಳೆ ಪಪ್ಪು ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿರೋ ಅನ್ನ, ಕೈ ಸುಡ್ತಾ ಇದೆ ನನಗೆ ತುಂಬ. ಕುಕ್ಕರಿಂದ ಇವಾಗ ನಾನು ತಟ್ಟೆಗೆ ಬಡಿಸ್ಕೊಂಡಿದ್ದೀನಿ. ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು. ಮಾತ್ರೆಗಳು ತುಂಬ ಸ್ಟ್ರಾಂಗ್ ಇದೆ, ಹಾಗಾಗಿ ಹೊಟ್ಟೆ ಹಸಿತಾ ಇರುತ್ತೆ. ಏಕೆಂದರೆ ನನಗೆ ಸ್ವಲ್ಪ ಚಳಿ ಜ್ವರ ಇದ್ದಿದ್ದರಿಂದ ನನಗೆ ಏನು ಬೇಕು ಅದನ್ನು ರುಚಿ ರುಚಿಯಾಗಿ ನಾನೇ ಮಾಡ್ಕೊಂಡು ತಿಂತೀನಿ. ಜಾಸ್ತಿ ಎಣ್ಣೆದು ಮತ್ತು ಚಪಾತಿಗಳು ಇದೆಲ್ಲ ಫ್ರೈಡ್ ಐಟಮ್ ಎಲ್ಲ ನನಗೆ ಯಾವತ್ತೂ ಇಷ್ಟ ಆಗಲ್ಲ. ಫೀವರ್ ಇದ್ದಾಗ ಏನಾದರೂ ಈ ಥರ ಸಪ್ಪೆ ಬೇಳೆ ಅನ್ನ ತಿನ್ನಬೇಕು, ಸ್ವಲ್ಪ ಪಲ್ಯನೋ ಉಪ್ಪಿನಕಾಯಿ ಸ್ವಲ್ಪ ನಂಚ್ಕೊಂಡು ತಿನ್ನಬೇಕು ಅನಿಸುತ್ತೆ. ಅದಕ್ಕೋಸ್ಕರನೇ ನನಗೆ ಹುಷಾರಿಲ್ದಾಗ ಏನು ತಿನ್ಬೇಕು ಅನಿಸುತ್ತೋ, ಒಂದು ಅನ್ನ ರಸಮ್ ಆಗಲಿ, ಅನ್ನ ಹೆಸರು ಬೇಳೆ ಆಗಲಿ, ಅನ್ನ ಒಂದು ತುಪ್ಪ ಆಗಲಿ ನಾನೇ ಮಾಡಿಕೊಂಡು ತಿನ್ನೋಕ್ಕೆ ನನಗೆ ಇಷ್ಟ ಆಗುತ್ತೆ. ಬಾ ಇಲ್ಲಿ, ಬಾ ಈ ಕಡೆ ಬಾ, ಬಾ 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 ಈ ಕಡೆ ಬಾ.
ಅಯ್ಯೋ ಅಮ್ಮ, ಪುಟಿ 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 ಪುಟಿ. No no no. ಯಾರ ಹತ್ರ ಯಾರು?
ದೇವ್ರು ಬಂತು ಮೈ ಮೇಲೆ, ಎಲ್ಲಮ್ಮ ಬಂದ್ಲು ಮೈ ಮೇಲೆ, ಮೈ ಮೇಲೆ ಎಲ್ಲಮ್ಮ ಬಂದ್ಲು. ಎರಡು ಕಾಲ ಮೇಲೆ ನಿಲ್ಸು ಅವಳನ್ನ, ಎರಡು ಕಾಲ ಮೇಲೆ ನಿಲ್ಸು. ಎಲ್ಲರೂ ತಗಲಿಸ್ಕೊಂಡಾಳು ಮಂಚನ ಪಾಪ.
ಎಷ್ಟು ಜಂಪ್ ಮಾಡ್ತಾಳೆ.
ನಿಲ್ಸು, ನಿಲ್ಸು, ಹಂಗೆ ನಿಲ್ಸು, ಹಂಗೆ ನಿಲ್ಸು, ಹಂಗೆ ನಿಲ್ಸು, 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 ಹಂಗೆ ನಿಲ್ಸು, ನಿಲ್ಸು, ನಿಲ್ಸು. ಎರಡು ಕಾಲ ಮೇಲೆ ನಿಲ್ಸು, ಎರಡು ಕಾಲ ಮೇಲೆ ನಿಲ್ಸು.
Stand, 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 stand.
ನಿಂತ್ಕೋ, ನಿಂತ್ಕೋ ಚಿನ್ನು, ನಿಂತ್ಕೋ.
ನಿಂತ್ಕೋ, ನಿಂತ್ಕೋ.
ನಿಂತ್ಕೋ, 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 ಎರಡು ಕಾಲ ಮೇಲೆ ನಿಂತ್ಕೋ, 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 ನಿಂತ್ಕೋ. ಇದು ಶನಿವಾರ ರಾತ್ರಿ ನೋಡಿ ಹೇಗೆ ಮಲಗಿದಾಳೆ. 10:30, 11 o'clock, 11 ಗಂಟೆ ಆಗಿದೆ. ನಮ್ಮನೆಯವರು TV ನೋಡಿಕೊಂಡು ಹಾಲಲ್ಲಿ ಅವರು ದಿವಾನ ಮೇಲೆ ಮಲಗಿದರೆ, ಇವಳು ಸ್ಟ್ರೈಟಾಗಿ ನಾನು ಮಲಗಿರೋ ಕಡೆ ರೂಮಲ್ಲಿ ಬರ್ತಾಳೆ. ಆಮೇಲೆ ಮಂಚದ ಮುಂದೆ ನಿಂತ್ಕೊತಾಳೆ. ಎತ್ಕೋ ನನ್ನ, ಎತ್ಕೋ, ಮೇಲ್ಗಡೆ ಬೆಡ್ ಮೇಲೆ ಕರ್ಕೋ ಅಂತ ಎರಡು ಕೈ ಎರಡು ಕೈ ತೋರಿಸ್ತಾಳೆ. ನನಗೆ ಗೊತ್ತಾಗುತ್ತೆ, ಅವಳ ಭಾಷೆ ಅರ್ಥ ಆಗುತ್ತೆ. ಆಮೇಲೆ ಇಲ್ಲಿ ಮೇಲ್ಗಡೆ ಹತ್ತಿಸ್ಕೊಂಡ್ಮೇಲೆ ಈ ಥರ ಮಲ್ಕೊಂಡು ಬಿಡ್ತಾಳೆ. ಸೊ ಅವಳಿಗೆ ಇವಾಗ ಸ್ವಲ್ಪ ದೊಡ್ಡವಳಾಗ್ತಾ ಇದ್ದಂಗೆ ಅವಳಿಗೆ ಜಾಸ್ತಿ ನಮ್ಮ ಜೊತೆ ಅಟ್ಯಾಚ್ಮೆಂಟ್ ಆಗ್ತಾಯಿದೆ. ಆಮೇಲೆ ಅವಳದು ಊಟ ಆಗಿದೆ, ನಮ್ಮದು ಊಟ ಆಗಿದೆ. ನಾನು ಅದೇ ಹೇಳಿದ್ನಲ್ವ, ನನಗೆ ಫೀವರ್ ಇದ್ದಿದ್ದರಿಂದ ನಾನು ಟ್ಯಾಬ್ಲೆಟ್ಸ್ ತೊಗೊಂಡು ಸ್ವಲ್ಪ ನನಗೆ ತುಂಬ ನಿದ್ದೆ ಬರ್ತಾಯಿತ್ತು, ಸುಸ್ತಾಗ್ತಾಯಿತ್ತು, ಟಯರ್ಡ್ ಆಗ್ತಾಯಿತ್ತು. ನಾನು ಬಂದು ಮಲ್ಕೊಂಡೆ. ಇವಳು ನನ್ನ ಪಕ್ಕದಲ್ಲಿ ಹೀಗೆ ಮಲ್ಕೊಂಡ್ಬಿಡ್ತಾಳೆ ನೋಡಿ. ಅವಳು ಇಶಾನಿ ಚಿಕ್ಕ ಮಗು ಇದ್ದಾಗ ನಮ್ಮ ಮನೆಗೆ ಫಸ್ಟ್ ಡೇ ಬಂದಾಗಿಂದ ಒಂದು ಫೋಟೋ ಕೂಡ ನಾನು ನಿಮ್ಮ ಜೊತೆ ನೋಡಿ ಶೇರ್ ಮಾಡಿದ್ದೀನಿ. ಎಷ್ಟು ಚಿಕ್ಕ ಮಗು ಇತ್ತು ಆವಾಗ ಇದು.
ಇವಾಗ ಇಷ್ಟೊಂದು ದೊಡ್ಡವಳು, ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಸ್ವಲ್ಪ ತರಲೆ ಆಗಿದ್ದಾಳೆ. ಮತ್ತು ಈ ಥರ ಮೊದಲೆಲ್ಲ ಈ ಥರ ಮಂಚದ ಮೇಲೆ ಬಂದು ಮಲಗ್ತಾ ಇರಲಿಲ್ಲ. ಈ ನಡುವೆ ನಾನು ಎಲ್ಲಿ ಮಲಗಿದ್ರೆ ಅಲ್ಲಿ ನನ್ನ ಕಾಲು ಹತ್ರನೇ ಬರ್ತಾಳೆ. ನಾನು ನನ್ನ ಹೊಟ್ಟೆ ಹತ್ರ ಮಲಗಿಸ್ಕೊಳ್ತೀನಿ, ಅವಳು ಹೋಗಿ ಹೋಗಿ ನನ್ನ ಕಾಲು ಹತ್ರ ಮಲ್ಕೊಂಡ್ಬಿಡ್ತಾಳೆ. ಅವಳಿಗೆ ಒಟ್ಟಿನಲ್ಲಿ ಈ ಥರ ನನ್ನ ಪಕ್ಕ ಮಲಗಿದ್ರೆ ತುಂಬ ಕಂಫರ್ಟೇಬಲ್ ಫೀಲು, ಖುಷಿ ಆಗುತ್ತೆ ಅವಳಿಗೆ. ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದೆ, ಒಳ್ಳೆ ಮಗು ಥರ, ನೋಡೋಕ್ಕೆ ಒಂದು ಚಂದ. ಆಮೇಲೆ ಎತ್ಬಿಟ್ಟು ನಾನು ಕೇಜಲ್ಲಿ ಮಲಗಿಸ್ತೀನಿ ರಾತ್ರಿ.
ನೋಡ್ರಿ ಇವಳನ್ನ ಇಷ್ಟು ಕಾಟ ಕೊಡ್ತಾಳೆ ಅಂದರೆ ಬೇಡ, ಅದು ತಿನ್ನಕ್ಕೆ ಬಿಡಲ್ಲ ಏನೂ. ಅದಕ್ಕೆ ಗೊತ್ತಾಗಲ್ಲ, ಸುಮ್ಮನೆ ಬೇಕಂದ್ರೆ 4 ಚಪಾತಿ ಕೊಟ್ಟರು ತಿಂತಾಳೆ ಅವಳು. ಆಮೇಲೆ ಅಷ್ಟೇ ಹೊಟ್ಟೆ ಅಪ್ಸೆಟ್ಟಾಗಿ ಇವಾಗ ಅದು ಮುಗಿಯುತ್ತೆ. ಮತ್ತೆ ನೋಡಿ, ಮತ್ತೆ ಇವಾಗ ಬರ್ತಾಳೆ, ಇವಾಗ ಮೂತಿ ತಿರುಗಿಸ್ಕೊಂಡು. ಏನೇನು ತಿನ್ನಕ್ಕೆ ಬಿಡಲ್ಲ, ಒಂದು ಕಾಫಿ ಕುಡಿಯೋಕ್ಕೆ ಬಿಡಲ್ಲ, ಒಂದು ಬಿಸ್ಕೆಟ್ ತಿನ್ನಕ್ಕೆ ಬಿಡಲ್ಲ, ಈವನ್ ಒಂದು ಮಾತ್ರೆ ತೊಗೊಳಕ್ಕೂ ಬಿಡಲ್ಲ. ಏನೋ ಒಂಚೂರು ಕವರ್ ಶಬ್ದ ಆದರೂ ಸಾಕು, ಓಡಿ ಬರ್ತಾಳೆ. ಇವಾಗ ಕೂತ್ಕೊಂಡ್ಳು, ಹಾಂ ಕೂತ್ಕೊಂಡ್ಳು ಇವಾಗ ಚಕ್ಕಂಬಕ್ಳಿ ಹಾಕ್ಕೊಂಡು ನೀಟಾಗಿ ಪಂಕ್ತಿ ಊಟಕ್ಕೆ ಕೂತ್ಕೊತಾರಲ್ಲ ಮದುವೆ ಮನೆಯಲ್ಲಿ, ಬಡಿಸ್ರಪ್ಪ ಎಲ್ಲರೂ ಎಲೆನಲ್ಲಿ ಫುಲ್ಲು ಮೀಲ್ಸು ಅಂದ್ಬಿಟ್ಟು. ಈಗ ನಾನು ಬಾಯಿಗೆ ತುತ್ತು ಇಟ್ಕೊಳ್ಳೋ ಹಂಗೆ ಇಲ್ಲ. ಬಾಯಿಗೆ ತುತ್ತು ಇಟ್ಕೊಳ್ಳೋಕ್ಕಿಂತ ಮುಂಚೆನೇ ಇಲ್ಲಿ ಬಂದು ಇಲ್ಲಿ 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 ಇಟ್ಕೊತಾಳೆ, ಇಲ್ಲಿ ನಿಂತ್ಕೊತಾಳೆ ಇಲ್ಲಿ. ನೋಡಿ ಇವಾಗ ತೋರಿಸ್ತೀನಿ. ಇವತ್ತು ಚಪಾತಿ, ಕುಂಬಳಕಾಯಿ ಪಲ್ಯ, ಮೊಸರು, ಇಷ್ಟು ನಮ್ಮದು ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. ಇವಾಗ ಚಪಾತಿ ತಿಂತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಾಗಿದೆ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಾಕಿದ್ದೀನಿ. ನೋಡಿ ಹೆಂಗೆ ಕೂತಿದ್ದಾಳೆ ನೋಡಿ. ನನಗೆ ಕೊಡ್ದಲ್ಲ ತಿಂತಾ ಇದೆಯಲ್ಲ, ನೀನು ಯಾವ ಥರ ತಿಂತಾ ಇದೀಯ, ನಿನ್ನ ಮನ್ಸು ಹೆಂಗೆ ಬರುತ್ತೆ ಅಂತ ಬೈತಾ ಇರ್ತಾಳೆ. ಬೆಳಗ್ಗೆ 8 ಗಂಟೆಗೆ ಅವಳು ಬ್ರೇಕ್ಫಾಸ್ಟ್ ಆಗಿದೆ. ಇವಾಗ 11:30ಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬರೀ ಒಂದು ಟೀ ಕುಡ್ಕೊಂಡಿದ್ದೆ 11:30ವರೆಗೂ. ನೋಡಿ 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 ಇಲ್ಲಿ ನೋಡಿ ನೋಡಿ, ಹಿಂಗೆ ಏನಕ್ಕೆ ಮುಚ್ಚಿ ಇಟ್ಕೊಂಬರೋದು ಅಂದರೆ, ನನಗೂ ಕೊಡು ಚಪಾತಿ, ತಟ್ಟೆ ಹತ್ರ ಮೂತಿ ತಿರುಗಿಸ್ತಾಳೆ. ಹೀಗೆ ಕಾಡಿಸೋದು, ಏನು ಮಾಡೋದು ಏನು ಮಾಡೋದು. ಆವಾಗಲೇ ಒಂದು ಚಿಕ್ಕ ಚಪಾತಿ ಮಾಡಿಕೊಟ್ಟಿದ್ದೀನಿ ಅವಳಿಗೆ, ಪುಟಾಣಿ ಚಪಾತಿ, ಒಂದು ಪುಲ್ಕ ಮಾಡಿದೆ, ಎಣ್ಣೆ ಹಾಕಿಲ್ಲ, ಪುಲ್ಕ ಮಾಡಿಕೊಟ್ಟಿದ್ದೀನಿ. ನೋಡಿ ಮತ್ತೆ ಅದು ತಿಂದು ಖಾಲಿ ಆಯಿತಾ. ಮತ್ತೆ ಇವಾಗ ಈ ಥರ ಮಾಡಿದ್ರೆ ನಾನು 2 ಚಪಾತಿ ಹಾಕ್ಕೊಂಡ್ರು ನನಗೆ ಅದರಲ್ಲಿ ಕಾಲು ಭಾಗ ಚಪಾತಿ ನನ್ನ ಬಾಯಿಗಿರಲ್ಲ, ನನ್ನ ಹೊಟ್ಟೆಗೆ ಸೇರಲ್ಲ. ಅವಳಿಗೆ ಚೂರು ಚೂರೇ ಚೂರು ಚೂರೇ ನಾನು ಬಾಯಿಗೆ ಇಡ್ತಾಯಿದ್ರೆ. ನೋಡಿ ಎಷ್ಟು ಇನ್ನೋಸೆಂಟ್ ಮಗು ಇದೆ ಅಲ್ಲ, ಎಷ್ಟು ಇನ್ನೋಸೆಂಟ್ ಮಗು ಇದೆ.
ಹೀಗೆ ಡೈನಿಂಗ್ ಟೇಬಲ್ ಕೆಳಗಡೆ ನಿಂತ್ಕೊಂಡ್ಬಿಡೋದು. ಯಾರು ಊಟ ಮಾಡ್ತಾಯಿದ್ರೆ ಅವ್ರಿಗೆ ಹೋಗಿ ಕಾಟ ಕೊಡೋದು. ಎಲ್ಲೋಗೋಣ ನಾವು ಊಟ ಮಾಡೋಕ್ಕೆ? ಇವಾಗ ನಾನು ಮತ್ತೆ ಮುರಿಯೋಕೆ ತೊಗೊಂಡಲ್ಲ ಚಪಾತಿ, ಇಲ್ಲಿ ನೋಡಿರಿ, ಹಿಂಗೆ ಚಪಾತಿಗೆ ನಾನು ಕೈ ಹಾಕಿದ ತಕ್ಷಣ ಆಟೋಮೆಟಿಕ್ ಇಲ್ಲಿ ಬರುತ್ತೆ. ಏನು ಮಾಡಲಿ ನಾನು?
ಇದು ಭಾನುವಾರ ಮಧ್ಯಾಹ್ನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಳು ನೋಡಿ ಹೇಗೆ ಬಂದು ಕೂತಿದ್ದಾಳೆ. ನಂದು ಬ್ರೇಕ್ಫಾಸ್ಟ್ ಆಯಿತು. ಅವಳು ನನ್ನ ಜೊತೆ ಸ್ವಲ್ಪ ಚಪಾತಿ ತಿಂದಳು, ಮಾತ್ರೆನೂ ತಗೊಂಡೆ. ನಾನು ಹೀಗೆ ಮಲ್ಕೊಂಡಿದ್ದರೆ ನನ್ನ ಜೊತೆ ಇಲ್ಲಿ ಪಕ್ಕದಲ್ಲಿ ಕೂತಿದ್ದಾಳೆ. ಇನ್ನು ಮತ್ತೆ ನೆಕ್ಸ್ಟು ನನ್ನ ಕೆಲಸಗಳಿದೆ, ಕಂಟಿನ್ಯೂ ಮಾಡ್ಕೋಬೇಕು.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಭಾನುವಾರದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನು ಅಂತ ಇವತ್ತು ಸ್ಪೆಷಲ್ ಇಲ್ಲ. ನಾವು ಆ್ಯಕ್ಚುಲಿ ಅಂದ್ಕೊಂಡಿದ್ದು ಎಲ್ಲಾದರೂ ಸ್ವಲ್ಪ ಟೂರ್ಗೆ ಹೋಗಬೇಕು, ಹೊರಗಡೆ ಹೋಗಬೇಕು, ಮೈಸೂರಿಂದ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅಲ್ಲ ಸಾರಿ, ಬೆಂಗಳೂರಿಂದ ಹೊರಗೆ ಅಂದರೆ ಮೈಸೂರು ಕಡೆ ಆ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ನನ್ನ ಹೆಲ್ತು ಸ್ವಲ್ಪ ನನಗೆ ಚಳಿ ಜ್ವರನೂ ಇತ್ತು, ಅದ್ರ ಜೊತೆಗೆ ನನ್ನ ಪೀರಿಯಡ್ಸ್ನೂ ಇತ್ತು. ಸೊ ಅದಕ್ಕಾಗಿ ಎಲ್ಲೂ ಹೊರಗಡೆ ಹೋಗೋ ಪ್ರೋಗ್ರಾಮ್ಸ್ ಎಲ್ಲನೂ ಕ್ಯಾನ್ಸಲ್ ಆಯಿತು. ನಾನು ನಮ್ಮ ಊರಿಗೆ ಹೋಗೋಕ್ಕಿಂತ ಮುಂಚೆಯಿಂದನೂ ತವ್ರ ಮನೆಗೆ ಮೊನ್ನೆ ಹೋಗಿದ್ನಲ್ಲ ಹಬ್ಬಕ್ಕೆ, ಅದಕ್ಕಿಂತ 2 ದಿವಸ ಮುಂಚೆನೂ ನನಗೆ ಸ್ವಲ್ಪ ಚಳಿ ಜ್ವರ ಇತ್ತು. ಮತ್ತು ಮಾತ್ರೆ ತೊಗೊಳೋದು ಬಿಟ್ಟಿದ್ದೆ. ಮತ್ತು ಸ್ವಲ್ಪ ಜರ್ನಿ ಎಲ್ಲ ಆಯಿತು. ಮತ್ತು ಅದು ಅವಾಗವಾಗ ಅಂದರೆ ಹಾಗೆ ಬರ್ತಾಯಿದೆ ಹೋಗ್ತಾಯಿದೆ ಆ ಥರ ಆಗ್ತಾಯಿತ್ತು. ಸೊ ಡಾಕ್ಟ್ರ್ ಹತ್ರನೂ ಹೋಗಿ ಇಂಜೆಕ್ಷನ್ನು ಮಾತ್ರೆ ಎಲ್ಲ ತೊಗೊಂಡು, ಮಾತ್ರೆ ಇಂಜೆಕ್ಷನ್ ತೊಗೊಂಡಿದ್ರು ನಾನು ಸ್ವಲ್ಪ ಹುಷಾರಾದ ತಕ್ಷಣ ಕೆಲಸ ಮಾಡ್ತಾ ಇರ್ತೀನಿ. ಸೊ ಹಾಗೇ ಮಲ್ಕೊಂಬಿಡಲ್ಲ. ಸೊ ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದೀನಿ ಅಂತಲೇ ಹೇಳ್ಬೋದು, ಹುಷಾರಾಗಿದ್ದೀನಿ. ಸೊ ಕೆಲವೊಂದು ಸಾರಿ ಫೀವರ್ ಬಂದಾಗ ಊಟ ರುಚಿ ಅನಿಸಲ್ಲ, ಟೇಸ್ಟ್ ಕೆಟ್ಟೋಗುತ್ತೆ, ಊಟ ಮಾಡ್ಬೇಕು ಅನ್ಸಲ್ಲ, ಏನೂ ಊಟ ಮಾಡೋಕ್ಕೆ ಮನಸ್ಸಾಗಲ್ಲ, ಏನು ಅಡುಗೆ ಮಾಡೋದಂತೂ ಗೊತ್ತಾಗಲ್ಲ. ಜ್ವರ ಬಂದಾಗ ಎಸ್ಪೆಷಲಿ ಅನ್ನ ರಸಂ ಮಾಡೋದಾ, ಬೇಳೆ ಅನ್ನ ಮಾಡೋದಾ, ಇಡ್ಲಿ ತಿನ್ನೋದಾ, ಹೊರಗಡೆ ಇದು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಈ ಥರ ಎಲ್ಲ ಒಂದು ಕೆಲವೊಂದು ಟೈಮ್ ನನಗೆ ಆ ಥರ ಫೀಲಿಂಗ್ ಆಗುತ್ತೆ. ಬಟ್ ಯಾವಾಗಲೂ ಒಂದು ಫೀವರ್ ಬಂದಾಗ ಒಂದು ಡೋಲೋ ತೊಗೊಂಡ್ರೆ ಕಡಿಮೆ ಆಗುತ್ತೆ. ಬಟ್ ಈ ಸಾರಿ ವೈರಲ್ ಇನ್ಫೆಕ್ಷನ್ ಅಂತೆ. ನಾವು ಡಾಕ್ಟ್ರ್ ಹತ್ರ ತೋರಿಸ್ಕೊಳಕ್ಕೆ ಹೋದರೆ ಹಾಸ್ಪಿಟ್ಲ್ಗೆ ಡಾಕ್ಟ್ರ್ ಹೇಳ್ತಾ ಇದ್ದಾರೆ ನನಗೂ ಹುಷಾರಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನನಗೆ ಇನ್ನೂ ತುಂಬ ನಂಗೆ ನಗು ಬಂತು, ಏನಪ್ಪ ಡಾಕ್ಟ್ರ್ ಹತ್ರ ನಾವು ತೋರಿಸ್ಕೊಳಕ್ಕೆ ಹೋದರೆ ಡಾಕ್ಟ್ರಿಗೂ ಹುಷಾರಿಲ್ಲ ಪಾಪ, ಅವ್ರಿಗೂ ಅವರು ಸೇಮ್ ನನಗೇನು ಸಿಮ್ಟಮ್ಸ್ ಇದೆಯೋ ಅವ್ರಿಗೂ ಅದೇ ಥರ ಆಗ್ತಾಯಿತ್ತು ಅಂತ ಎಲ್ಲ ಹೇಳಿದರು. ಸೊ ಈಗೆಲ್ಲ ಆಯಿತು.
ಆಮೇಲೆ ಇವತ್ತಿನ ನಮ್ಮದು ಸಂಡೇ, ಆರಾಮ್ ಮನೆಯಲ್ಲಿ ರೆಸ್ಟಿಂಗು. ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಆಯಿತು. ಆಮೇಲೆ ನಿನ್ನೆನೂ ಸ್ವಲ್ಪ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಶೆಲ್ಫ್ಗಳು ಅದು ಇದು ಎತ್ತಿಬಿಟ್ಟು ಬಾಕ್ಸ್ಗಳೆಲ್ಲ ಎತ್ತಿ, ಮತ್ತು ಏನೇನು ಸ್ಪೂನ್ದು ಒಂದು ಸ್ಟೋರೇಜ್ ಸ್ಪೂನ್ ಇಡೋದೆಲ್ಲ ಒಂದಿರುತ್ತಲ್ಲ, ಅದೆಲ್ಲನೂ ವಾಶ್ ಮಾಡಿ, ಎಲ್ಲ ಪ್ರತಿಯೊಂದನ್ನು ವಾಶ್ ಮಾಡಿ, ಒಂದು ಕಿಚನ್ ಕೌಂಟರ್ ಟಾಪ್ನ ಎಲ್ಲ ಕ್ಲೀನ್ ಮಾಡಿಕೊಂಡು, ಶೆಲ್ಫ್ಗಳು ಕ್ಲೀನ್ ಮಾಡಿಕೊಂಡೆ. ಯಾಕೆಂದರೆ ಖಾಲಿ ಮನೆಯಲ್ಲಿ ಬೇಜಾರು ಆಗುತ್ತೆ, ಏನೋ ಒಂದು ಕೆಲಸ ಇರಬೇಕು ಅನಿಸುತ್ತೆ, ಮಾಡ್ತಾ ಇರಬೇಕು ಅನಿಸುತ್ತೆ. ಅದ್ರ ಜೊತೆಗೆ ನಮ್ಮ ಇಶಾನಿನ ನೋಡ್ಕೊಳ್ತಾ ಇರ್ತೀನಿ. ಅವಳು ಅಷ್ಟೇ ನನ್ನ ಮೇಲೆ ತುಂಬ ಕೇರ್ ಇದ್ದಾಳೆ, ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಸೊ ಹೀಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಆರಾಮ್ಸೆ ಖಾಲಿ ಇರ್ತೀವಿ, ಫ್ರೀಯಾಗಿರ್ತೀವಿ. ಏನೋ ಗಂಡ ತೊಗೊಂಬಂದು ಹಾಕ್ತಾರೆ, ತಿನ್ಕೊಂಡು ಆರಾಮಾಗಿರ್ತೀವಿ ಅಂತ ಅಲ್ಲ. ನಮ್ಮದೇ ನಮ್ಮದು ಒಂದು ಏನೇ ಒಂದು ಫೈನಾನ್ಷಿಯಲ್ ಕಂಡೀಷನ್ಗಳಿರ್ಬೋದು, ಮನೆ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗೋದಿರ್ಬೋದು. ಸೊ ಈಗ ಹೀಗೆ ಒಂದು ಗ್ರಾಫ್ ಅಂತೂ ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ ಫೈನಾನ್ಷಿಯಲ್ದು. ಒಂದು ಸಾರಿ ಅಪ್ ಇರುತ್ತೆ, ಡೌನ್ ಇರುತ್ತೆ. ಸೊ ಅವರೊಬ್ಬರೇ ದುಡಿಯೋದ್ರಿಂದ ಮನೆ ಮ್ಯಾನೇಜ್ಮೆಂಟ್ ಕೂಡ ಮಾಡ್ಕೊಂಡು ಹೋಗೋದು ಒಂದು ಟಾಸ್ಕ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಎಲ್ಲ ಖರ್ಚು ವೆಚ್ಚ ಮೇಂಟೈನ್ ಮಾಡ್ಕೊಂಡು ಹೋಗೋದು ಒಂದು ಟಾಸ್ಕ್ ಅಂತಲೇ ಅಂತ ಹೇಳ್ತೀನಿ. ಅದೊಂದು. ಆಮೇಲೆ ಇನ್ನೊಂದೇನೆಂದರೆ ತುಂಬ ತುಂಬ ಜನ ಅಂದರೆ ಫ್ರೆಂಡ್ಸ್ ಯಾರೂ ಅಲ್ಲ, ಕೆಲವೊಂದು ಈ ನಡುವೆ ಜಾಸ್ತಿ ಕೇಳೋದು, ನೀನೇನಕ್ಕೆ ಜಾಬ್ಗೆ ಹೋಗ್ತಾ ಇಲ್ಲ, ನೀನೇನಕ್ಕೆ ಜಾಬ್ಗೆ ಹೋಗ್ತಾ ಇಲ್ಲ, ಇದನ್ನೇ ಕ್ವಶನ್ ಕೇಳ್ತಾರೆ. ಏನಕ್ಕಂತ ಗೊತ್ತಿಲ್ಲ. ನಾನು ಯಾರ ಹತ್ರನೂ ಜಾಸ್ತಿ ಮಾತಾಡೋದು ಇಲ್ಲ, ಯಾರ ಹತ್ರನೂ ಕಮ್ಯುನಿಕೇಷನ್, ಫ್ರೆಂಡ್ಸು ಕೊಲೀಗ್ಸು ಅಷ್ಟೇ, ಹಾಯ್ ಹಲೋ ಅಂತ ಇರ್ತೀನಿ ಅಷ್ಟೇ. ಈವನ್ ನೇಬರ್ಸ್ಗಳ ಜೊತೆನೂ ಅಷ್ಟಕ್ಕಷ್ಟೇ ಇರ್ತೀನಿ. ತುಂಬ ನನಗೆ ಸ್ವಾಭಿಮಾನ, ಚಿಕ್ಕ ವಯಸ್ಸಿಂದನೂ ಸ್ವಾಭಿಮಾನ. ನಾವು ಇಂಡಿಪೆಂಡೆಂಟಾಗಿ ಮೊದಲಿಂದನೂ ನಾನು ಸಪ್ರೇಟಾಗಿ ಒಂದು ಇದಾಗಿ ಇರೋದು, ಫೈನಾನ್ಷಿಯಲ್ ಕಂಡೀಷನ್ನ ನಾನು ಇದು ಆಗಿರೋದು. ಅಂಥದ್ರಲ್ಲಿ ನನಗೆ ನೀನೇನಕ್ಕೆ ಜಾಬ್ಗೆ ಹೋಗ್ತಾ ಇಲ್ಲ, ನೀನೇನಕ್ಕೆ ಜಾಬ್ ಮಾಡ್ತಾ ಇಲ್ಲ, ಹಾಗೆ ಹೀಗೆ, ಮತ್ತು ಏನೋ ಒಂದು ಅವ್ರಿಗೇನು ಕೆಲಸ ಇರುತ್ತೋ ಬಿಡುತ್ತೋ ಇಲ್ವಾ, ಇಲ್ಲ ಅವ್ರಿಗೇನು ಏನು ಅನಿಸುತ್ತೋ ಏನೋ, ನಾನು ಏನು ಹೇಳಬೇಕು ಅಂದರೆ ಅವ್ರಿಗೆ ಆ ಥರ ಹಂಗೆ ಕ್ವಶನ್ ಮಾಡ್ತಾರಲ್ಲ, ಅವ್ರಿಗೆ ಆ ಥರದವ್ರಿಗೆ ಏನು ಹೇಳಬೇಕು ಅಂದರೆ, ನಾನಂತೂ ಯಾರು ಕ್ವಶನ್ ಅಂದರೆ ಏನಕ್ಕೆ ಜಾಬ್ಗೆ ಹೋಗ್ತಾ ಇಲ್ಲ, ಏನಕ್ಕೆ ಜಾಬ್ ಮಾಡ್ತಾ ಇಲ್ಲ, ಏನಕ್ಕೆ ಜಾಬ್ಗೆ ಹೋಗ್ತಾ ಇಲ್ಲ ಅಂತ ಈ ಥರದ ಕ್ವಶನ್ ಕೇಳ್ತಾರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ನನ್ನ ಲೈಫು, ಡಿಸಿಷನ್ಸ್ ಎಲ್ಲ ನಂದು. ನಮ್ಮ ಮನೇಲಿ ನಾನು ನಮ್ಮ ಮನೇಲಿ ಅಷ್ಟೇ ಇರ್ತೀನಿ, ಯಾರ ಮನೆಗೂ ಹೋಗಲ್ಲ, ಯಾರ್ದು ನಾನು ಹೆಲ್ಪ್ ಕೇಳಿಲ್ಲ, ಯಾವತ್ತೂ ಕೇಳಿಲ್ಲ, ಮುಂದಕ್ಕೆ ಕೇಳೋದು ಇಲ್ಲ. ಸೊ ನಮ್ದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನಮ್ದು ಎಷ್ಟಿದೆಯೋ, ನಮ್ಮ ಮನೆ ಸ್ವಂತ ಇದೆಯೋ, ನಮ್ಮ ಮನೆ ರೆಂಟ್ ಇದೆಯೋ, ನಮ್ಮ ಮನೆ ಲೀಸ್ ಇದೆಯೋ, ನಮ್ಗೆ ಪ್ರಾಪರ್ಟಿ ಇದೆಯೋ ಇಲ್ವೋ, ಸೊ ನಾವು ಖುಷಿಯಾಗಿ ಹ್ಯಾಪಿಯಾಗಿದ್ದೀವಿ. ನಾನು ಜಾಬ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಮನೆಯವರು ನನಗೆ ದುಡಿದು ಹಾಕಿ ಚೆನ್ನಾಗಿ ನೋಡ್ಕೊಳ್ತಾರೆ. ಜಾಬ್ಗೆ ಯಾಕೆ ಹೋಗ್ತಾ ಇಲ್ಲ, ಜಾಬ್ಗೆ ಯಾಕೆ ಹೋಗ್ತಾ ಇಲ್ಲ, ನಾಯಿ ಮರಿ ಏನಕ್ಕೆ ಬೇಕು, ನಾಯಿ ಮರಿ ಏನಕ್ಕೆ ಸಾಕೋದು, ಇದೆಲ್ಲ ಕ್ವಶನ್ಸ್ಗಳು ಈ ಥರದ್ದು ಏನು ಸುಮ್ಮನೆ ಅನ್ನೆಸರಿ ಕ್ವಶನ್ಗಳು. ನಾಯಿ ಸಾಕೋದು, ನಾಯಿ ಮರಿ ಸಾಕೋದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಏನಾದರೂ ಅನಿಮಲ್ಸ್ ಸಾಕೊಳ್ಳೋದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನಮ್ಮ ಮನೇಲಿರುತ್ತೆ, ನನ್ನ ಲೈಫು, ನನ್ನ ಡಿಸಿಷನ್ಸ್ ಅಷ್ಟೇ. ಸೊ ಯಾರೂ ಏನೋ ನಾನು ಅವ್ರು ಹೇಳಿದ ತಕ್ಷಣ, ಅವ್ರು ಹೇಳ್ತಾ ಇದ್ದಾರಂತ ನನ್ನ ಜಾಬ್ ಹೋಗೋದಕ್ಕಾಗಲಿ, ಅವ್ರು ಹೇಳ್ತಾ ಇದ್ದಾರಂತ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದಕ್ಕಾಗಲಿ, ಅವ್ರು ಹೇಳ್ತಾ ಇದ್ದಾರೆ ಮಾತಾಡ್ತಾರೆ ಅಂತ ನಾನು ಹತ್ಕೊಂಡು ಕೂತ್ಕೊಂಡು ಸಫರ್ ಮಾಡೋದಕ್ಕಾಗಲಿ ಚಾನ್ಸೇ ಇಲ್ಲ. ಯಾವತ್ತೂ ಆ ತಪ್ಪನ್ನ ನಾನು ಮಾಡಲ್ಲ. ಯಾಕೆಂದರೆ ಇದೆಲ್ಲ ನನಗೆ ತುಂಬ ಹೊಸದೇನಲ್ಲ. ಇದೆಲ್ಲನೂ ತುಂಬ ತುಂಬ ಬ್ಲೇಮ್ ಮಾಡೋದು, ಮಾತಾಡೋದು. ನಾವು ಯಾವ ಥರ ಇರಬೇಕು ನಮಗೆ ಗೊತ್ತಿದೆ. ನೀವು ಯಾವ ಥರ ಇರಬೇಕು ನಿಮ್ಮ ಮನೆಯಲ್ಲಿ ನೀವು ಆ ಥರ ಇರಿ ಅಷ್ಟೇ. ನಾನು ಯಾರಿಗೂ ಹೇಳ್ತಾ ಇದ್ದೀನ ನೀವು ಯಾಕೆ ಹಾಗಿದ್ದೀರಾ, ನೀವು ಯಾಕೆ ಹೀಗಿದ್ದೀರಾ, ನೀವು ಯಾಕೆ ಈ ಥರ ಇದ್ದೀರಾ, ನೀವು ಯಾಕೆ, ನಾನು ಯಾರಿಗೂ ಏನೂ ಹೇಳ್ತಾ ಇಲ್ವಲ್ಲ. ನನ್ನ ಡಿಸಿಷನ್ಸ್ನ ನಿಮ್ಮ ಮೇಲೆ, ನಿಮ್ಮ ತಲೆ ಮೇಲೆ ಹಾಕ್ತಾ ಇಲ್ಲ. ನಿಮ್ಮ ಲೈಫು, ನಿಮ್ಮ ಮನೆ, ನಿಮ್ಮ ಜೀವನ ಹೇಗೋ ಹಾಗೆ ನನ್ನ ಲೈಫು, ನನ್ನ ಮನೆ, ನನ್ನ ಜೀವನ ಹಾಗೆ. ಸೊ ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗೋದಕ್ಕೆ ಯಾರಿಗೂ ಏನೂ ರೈಟ್ಸ್ ಇಲ್ಲ. ನಮ್ಮದೆಷ್ಟು ನಾವು ನಮ್ಮ ಪಾಡಿಗೆ ನಾವು ಲೈಫ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಂದರೆ, ಯಾರದೇ ಒಂದು ಇನ್ಫ್ಲೂಯೆನ್ಸ್ ತೊಗೊಂಡು ನಾನು ಇವತ್ತುವರೆಗೂ ಜಾಬ್ ಹೋಗಿ ಇಂಟರ್ವ್ಯೂ ತೊಗೊಂಡಿಲ್ಲ. ಈ ಒಬ್ಬರ ಇನ್ಫ್ಲೂಯೆನ್ಸಿಂದ ನಾನು ಜಾಬ್ಗೆ ಹೋಗಿಲ್ಲ ಯಾವತ್ತೂ. ಸೊ ಇನ್ಫ್ಲೂಯೆನ್ಸು ಇದೆಲ್ಲನೂ ನನಗೆ ಯಾವತ್ತೂ ಚಿಕ್ಕ ವಯಸ್ಸಿಂದನೂ ಇಷ್ಟ ಆಗಲ್ಲ. ನನಗೆ ನನ್ನ ತಂದೆ, ನನ್ನ ಫ್ಯಾಮಿಲಿ, ನಮ್ಮಣ್ಣ, ನಮ್ಮ ಕುಟುಂಬ, ನನ್ನ ಯಜಮಾನರು ಇಷ್ಟೇ. ಬಿಟ್ಟರೆ ಅವ್ರ ಇನ್ಫ್ಲೂಯೆನ್ಸು, ಈ ದೊಡ್ಡ ಮನುಷ್ಯರೆಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯಕ್ಕೂ ನನಗೆ ಇನ್ಫ್ಲೂಯೆನ್ಸ್ಗಳು ನನಗೆ ಯಾವತ್ತೂ ಇಷ್ಟ ಆಗಲ್ಲ. ಯಾರದೇ ಇನ್ಫ್ಲೂಯೆನ್ಸಿಂದ ನಾನು ಇಂಟರ್ವ್ಯೂ ಮಾಡಿಕೊಂಡು ಜಾಬ್ ಮಾಡಿ ಅದರಿಂದ ನಾನು ಊಟ ಮಾಡೋದು ನನಗೆ ನಾನು ಯಾವತ್ತೂ ಅದು ಕನಸಲ್ಲೂ ಇಲ್ಲ ಬಿಡಿ, ಅದು ಸಾಧ್ಯನೇ ಇಲ್ಲ. ನಾನು ಎಷ್ಟೋ ಇವತ್ತುವರೆಗೂ ನಾನು ಇಂಟರ್ವ್ಯೂ ಅಟೆಂಡ್ ಮಾಡ್ಕೊಂಡು ಹೋಗಿದ್ದೀನಿ, ಜಾಬ್ಗಳು ಮಾಡಿದ್ದೀನಿ ಅಂದರೆ ಅದು ಏನಂದ್ರೆ ಬರೀ ನಾನಾಗೇ ಜಾಬ್ನ ಹುಡ್ಕೊಂಡು ಸರ್ಚ್ ಮಾಡಿ ಒಂದು ಆನ್ಲೈನ್ ಆ್ಯಪಿಂದ ಇರ್ಬೋದು, ತುಂಬ ಅಪ್ನಾ ಅಂತ ಇದೆ, ವರ್ಕ್ ಇಂಡಿಯಾ ಅಂತ ಇದೆ, ಲಿಂಕ್ಡ್ಇನ್ ಅಂತ ಇದೆ, ಎಷ್ಟೊಂದೆಲ್ಲ naukri.com ಅಂತ ಇದೆ, ಎಷ್ಟೊಂದು ಆ್ಯಪೆಲ್ಲ ಇದೆ. ಅದ್ರ ಥ್ರೂ ನಾನು ಹೋಗಿ ನಾನು ಜಾಬ್ಗಳನ್ನ ಸರ್ಚ್ ಮಾಡಿ ಬೇರೆ ಬೇರೆ ಒಂದು ಇದರಲ್ಲಿ ಆನ್ಲೈನಲ್ಲೆಲ್ಲನೂ ಆ್ಯಪ್ಗಳೆಲ್ಲನೂ ಆ್ಯಪಲ್ಲೆಲ್ಲನೂ ನೋಡಿಕೊಂಡು ನಾನು ಜಾಬ್ಗಳನ್ನ ಸರ್ಚ್ ಮಾಡಿ ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡಿದ್ದಿದೆ. ಸೊ ನನಗೆ ಇವಾಗ್ಲೂ ನಾನು ಜಾಬ್ಗೆ ಹೋಗಿ ಸೇರಿಕೊಳ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಡಿಸಿಷನ್ ನನಗೆ ಬಿಟ್ಟಿದ್ದು, ನಾನು ಹೋಗೋಕ್ಕೆ ಇಷ್ಟ ಇದೆಯೋ ಹೋಗೋಕ್ಕೆ ಇಷ್ಟ ಇಲ್ವೋ ಅದು ನನಗೆ ಬಿಟ್ಟಿದ್ದು, ನಮ್ಮ ಇಬ್ಬರ ಮಧ್ಯೆ ಮಾತ್ರ ಇರೋದು. ಸೊ ನಾವು ಡಿಸ್ಕಸ್ ಮಾಡ್ತೀವಿ, ನಾವು ಮಾತಾಡ್ತೀವಿ, ನಾವು ನಮ್ಮ ಮನೇನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ, ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ ಇಷ್ಟೇ. ಬಿಟ್ಟರೆ ನನಗೆ ಯಾರದೇ ಇನ್ಫ್ಲೂಯೆನ್ಸಿಂದ ನನಗೆ ಕೆಲಸ ಬೇಕು, ನನಗೆ ಕೆಲಸ ಕೊಡಿ ಅಂತ ಕೇಳೋ ಅವಶ್ಯಕತೆ ನನಗೆ ಯಾವತ್ತಿಗೂ ಇಲ್ಲ, ಅದು ಬೇಕಾಗೂ ಇಲ್ಲ ಅಂತ ಹೇಳ್ತೀನಿ. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ, ನಾಲೆಡ್ಜು ಸ್ವಲ್ಪ ಅಲ್ಪ ಸ್ವಲ್ಪ ಭಗವಂತ ಕೊಟ್ಟಿದ್ದಾನೆ, ಮಾತಾಡುವಷ್ಟು ಒಂದು ಬುದ್ಧಿವಂತಿಕೆಯೂ ದೇವರು ಆ ಸರಸ್ವತಿ ಸ್ವಲ್ಪ ಕೊಟ್ಟಿದ್ದಾರೆ. ಸೊ ಹೇಗೋ ಒಂದು ನನಗೆ ಇಂಟರ್ವ್ಯೂನಲ್ಲಿ ಮುಂದಕ್ಕೆ ಹೋಗಿ ಒಂದು ಜಾಬ್ ಸಿಗುವಷ್ಟು ಒಂದು ಕಾನ್ಫಿಡೆಂಟು ಮತ್ತು ಒಂದು ಬುದ್ಧಿ, ಒಂದು ನಾಲೆಡ್ಜ್ ಅಂತೂ ಇದೆ ಅಂತ ಹೇಳ್ತೀನಿ. ಯಾರ ಇನ್ಫ್ಲೂಯೆನ್ಸಿನ ಅಗತ್ಯ ಕೂಡ ನನಗೆ ಬೇಕಾಗಿಲ್ಲ ಅಂತಲೂ ಕೂಡ ಹೇಳ್ತೀನಿ. ಆಮೇಲೆ ಇನ್ನೊಂದು ಕ್ವಶನ್ ಇರೋದು, ನಾಯಿ ಮರಿ ಏನಕ್ಕೆ ಸಾಕ್ತಾಳೆ, ನಾಯಿ ಮರಿ ತೊಗೊಂಡು ಏನು ಮಾಡೋದು, ನಾಯಿ ಮರಿ ಸಾಕಬಾರ್ದು ಮನೆಯಲ್ಲಿ, ಪಾಪ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ಪಾಪನ ಬರಲಿ, ನರಕನ ಬರಲಿ, ಏನಾದರೂ ಬರಲಿ, ಅನುಭವಿಸೋಕೆ ನಾನು ರೆಡಿ ಇದ್ದೀನಿ. ಏನಕ್ಕೆ ಸಾಕ್ತಾ ಇದ್ದೀನಿ ಅಂದರೆ, ಇಷ್ಟು ವರ್ಷ ನಾನು ಅಷ್ಟು ಯಂಗ್ ಏಜಿಂದನೂ ಸಾಕಷ್ಟು ಜನರಿಗೆ ಚಾಕರಿ ಮಾಡಿದೆ, ದೊಡ್ಡೋರು ಅಂತ ಮರ್ಯಾದೆ ಕೊಟ್ಟೆ, ಎಲ್ಲನೂ ಚಾಕರಿ ಮಾಡಿದೆ, ಎಲ್ಲ ಪ್ರತಿಯೊಬ್ರಿಗೂ. ಜನರಿಗೆ ನಿಯತ್ತಿಲ್ಲ. ನಾವು ಎಷ್ಟೇ ಒಂದು ಆತ್ಮವಿಶ್ವಾಸದಿಂದ, ಒಂದು ಮನಸ್ಸಿಂದ ಅವರಿಗೆ ನಮ್ಮವರು ಅಂತ ಅಂದ್ಕೊಂಡು ನಾವು ಎಷ್ಟೇ ಚಾಕರಿ ಮಾಡಿದ್ರೂ ಅವ್ರಿಗೆ ನಿಯತ್ತಿರಲ್ಲ. ಅದೇ ಒಂದು ನಾಯಿ ಸಾಕಿ ಎರಡು ಹೊತ್ತು ಅದಕ್ಕೆ ಬರೀ ಊಟ ಹಾಕಿದ್ರೆ ಎಷ್ಟು ನಿಯತ್ತಿರುತ್ತೆ ಅಂದರೆ, ಅದರಿಂದ ಕಲ್ತ್ಕೊಳ್ಳೋದು ತುಂಬ ಇದೆ. ದೇವ್ರು ನನಗೆ ಶಿಕ್ಷೆ ಕೊಡ್ತಾರಾ ನಾಯಿ ಸಾಕಿದ್ದಕ್ಕೆ? ಕೊಡಲಿ. ನನಗೆ ನರಕಕ್ಕೆ ಕಳಿಸ್ತಾರಾ? ಕೊಡಲಿ. ಹೋಗೋದಕ್ಕೆ ನಾನು ರೆಡಿ ಇದ್ದೀನಿ. ನಿಮಗೆ ಯಾಕೆ ಚಿಂತೆ? ನಮ್ಮ ನಾಯಿ ಮರಿ ನಾನು ಸಾಕ್ತೀನಿ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ, ಅದಕ್ಕೆ ವ್ಯಾಕ್ಸಿನ್ಗಳು ಕಾಸ್ಟ್ಲಿ ಇರೋದು ಕೊಡಿಸ್ತೀನಿ, ಒಳ್ಳೊಳ್ಳೆ ಫುಡ್ ಹಾಕ್ತೀನಿ, ಮಗು ಥರ ನೋಡ್ಕೊಳ್ತೀನಿ. ಮನುಷ್ಯರಿಗೆ ಅನ್ನ ಹಾಕೋದಕ್ಕಿಂತ ಪ್ರಾಣಿಗಳಿಗೆ ಅನ್ನ ಹಾಕಿ ನಾವು ಪುಣ್ಯ ಕಟ್ಕೊಳ್ಳೋದು ಎಷ್ಟೋ ಸಾವಿರ ಪಾಲು ಮೇಲು ಅಂತ ನನಗೆ ಜ್ಞಾನೋದಯ ಆಗಿದೆ. ಅದಕ್ಕೆ ನಾನು ಇಷ್ಟು ವರ್ಷ ಕಾಯ್ಕೊಂಡಿದ್ದು ನಾನು ನಾಯಿ ಮರಿ ಸಾಕ್ತಾಯಿದ್ದೀನಿ. ನಮ್ಮ ತಂದೆ ತಾಯಿನೂ ಅಷ್ಟೇ ಪ್ರಾಣಿ ಪಕ್ಷಿ ಪ್ರಕೃತಿ ಪ್ರಿಯರು, ಆಯಿತಾ? ಅವರು ಹಳ್ಳಿ ಒಂದು ವಾತಾವರಣದಲ್ಲಿ ಹಾಲು, ಹೈನು, ಎಮ್ಮೆ, ಎತ್ತು, ಹಸು ಅದು ಎಲ್ಲನೂ ನೋಡಿ ಅವರು ಒಟ್ಟಿನಲ್ಲಿ ಒಂದು ಪ್ರಾಣಿ ಪ್ರಿಯರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಜೀನ್ಸ್ ನನಗೆ ಬಂದಿದೆ. ತಂದೆ ತಾಯಿಗೆ ಅದು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಕ್ಕಳಿಗೆ ಅದು ಆ ಗುಣಗಳು ಬರೋಕ್ಕೆ ಸಾಧ್ಯ. ನಾನು ಹೇಗಿದ್ದೀನೋ ನನ್ನ ಮಗಳೂ ಹಾಗೇ, ಅವಳು ಪ್ರಾಣಿ ಪಕ್ಷಿ ನೇಚರ್ ಪ್ರಿಯೆ. ಸೊ ನಮ್ಮ ಇಷ್ಟ, ನಮ್ಗೆ ದೇವರು ಏನನ್ನ ಶಿಕ್ಷೆ ಕೊಡಲಿ, ನಾವು ಅನುಭವಿಸ್ತೀವಿ. ನೀವು ಯಾರೂ ಚಿಂತೆ ಮಾಡಬೇಡಿ, ಪಾಪ ನಮಗೋಸ್ಕರ ಚಿಂತೆ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಬೇಡಿ. ಕೆಲವೊಬ್ಬರು ನನಗೆ ಈ ಪ್ರಶ್ನೆಗಳನ್ನ ಕೇಳಿದರು, ನನ್ನ ಜಾಬ್ ಬಗ್ಗೆ, ನಾನು ಏನಕ್ಕೆ ರಿಸೈನ್ ಮಾಡಿದ್ದೀನಿ ಮತ್ತು ನಾಯಿ ಮರಿ ಏನಕ್ಕೆ ನಾನು ಮನೇಲಿ ಸಾಕ್ಕೊಂಡಿದ್ದೀನಿ ಅಂತ ಅವ್ರ ಪ್ರಶ್ನೆಗಳು. ಪಾಪ ಅವ್ರಿಗೆ ತುಂಬ ನನ್ನ ಬಗ್ಗೆ ಚಿಂತೆ ಆಗಿಬಿಟ್ಟಿತ್ತು. ಆ ಚಿಂತೆನ ನಾನು ಅವರ ಒಂದು ಡೌಟ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ನಾನು ಇದರಲ್ಲಿ ಉತ್ತರಗಳ್ನ ಕೊಟ್ಟಿದ್ದೀನಿ ಅವ್ರಿಗೆ. ಅವ್ರ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಕ್ಷಮಿಸಿ. ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಡೈರೆಕ್ಟಾಗಿಯೇ ನಾನು ಹೇಳಿದ್ದೀನಿ. ಹಿಂದೆ ಒಂದು ಮುಂದೆ ಒಂದು, ನಮ್ಮ ಮನಸ್ಸೊಳಗಡೆ ಒಂದು, ನಾಲಿಗೆ ಮೇಲೆ ಒಂದು ಇಲ್ಲ. ಸೊ ಡೈರೆಕ್ಟಾಗಿ ನಾನು ಏನು ಹೇಳಬೇಕು ನಾನು ಅದನ್ನು ಹೇಳಿದ್ದೀನಿ. ಆಮೇಲೆ ನಾನೇನು ಚಿಕ್ಕ ಮಗುನೂ ಅಲ್ಲ, ಏನು 15-16 ವರ್ಷದ ಹುಡುಗಿನೂ ಅಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಇದೆ ಲೈಫಲ್ಲಿ, ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಮೆಚುರಿಟಿ ಇದೆ. ಸೊ ಹಾಗಾಗಿನೇ ಅದನ್ನೇ ಹೇಳ್ತಾರಲ್ಲ, ಲಿವ್ ಆ್ಯಂಡ್ let live. ನೀವು ಬದುಕಿ ನಮ್ಮನ್ನು ಬದುಕಕ್ಕೆ ಬಿಡಿ ಅಂತ ಹೇಳ್ತಾರಲ್ಲ, ಆ ಥರ ನೀವು ಖುಷಿಯಾಗಿರಿ, ನಾವು ಖುಷಿಯಾಗಿರ್ತೀವಿ ಅಂತ ನಾನು ಇಷ್ಟನ್ನೇ ಕೇಳ್ಕೊಳ್ಳೋದು ಅಂತ ಹೇಳ್ತಾ thank you, ನಿಮ್ಮೆಲ್ಲರಿಗೂ ಧನ್ಯವಾದಗಳು.